2026ರ ಹೊಸ ವರ್ಷಕ್ಕೆ 3 ದಿನಗಳಷ್ಟೇ ಬಾಕಿ ಇರುವಂತದ್ದು. ನ್ಯೂ ಇಯರ್ಗೆ ಬೆಂಗಳೂರು ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. 2026ರ ಹೊಸ ವರ್ಷಕ್ಕೆ ಕೇವಲ 3 ದಿನಗಳಷ್ಟೇ ಬಾಕಿ ಇರುವಂತದ್ದು. ಹೀಗಾಗಿ ಬೆಂಗಳೂರು ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಹೊಸ ವರ್ಷದ ಆಚರಣೆಗೆ. ಪೊಲೀಸ್ ಕಮಿಷನರ್ ಕಚೇರಿಯಲ್ಲಿ ಇಂದು ಸಭೆಯನ್ನ ಕೂಡ ನಡೆಸಲಾಗ್ತಾ ಇರುವಂತದ್ದು. ಎಸ್, ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಹಾಗೆ ಡಿಸಿಪಿ ಎಸಿಪಿಗಳ ಜೊತೆ ಪರಮೇಶ್ವರ್ ಅವರು ಮೀಟಿಂಗ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಎಸ್, ನ್ಯೂ ಇಯರ್ 2026 ಬೆಂಗಳೂರಲ್ಲಿ ಬಿಗಿ ಭದ್ರತೆಯನ್ನ ಕೂಡ ಕಲ್ಪಿಸುವಂತಹ ಹಾಗೆ ಈ ಹೊಸ ವರ್ಷದ ಆಚರಣೆಯ ಸಂಪೂರ್ಣವಾದಂತಹ ಜವಾಬ್ದಾರಿ ಪೊಲೀಸ್ ಬೆಂಗಳೂರು ನಗರ ಪೊಲೀಸರ ಹೆಗಲಿಗೆ ಇರುವಂಥದ್ದು. ಹೀಗಾಗಿ ಗೃಹ ಇಲಾಖೆಯ ವತಿಯಿಂದ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಸಭೆಯನ್ನ ಕೂಡ ಮಾಡ್ತಾ ಇರುವಂಥದ್ದು. ಎಸ್, ಸಭೆಯ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ನೋಡಿ, ಹೊಸ ವರ್ಷವನ್ನ ಹೇಗೆ ಬರ್ಮಾಡ್ಕೊಳ್ಬೇಕು ಎನ್ನುವಂತಹ ಕಾತುರತೆಯಿಂದ ಸಿಲಿಕಾನ್ ಸಿಟಿ ಮಂದಿ ಇರುವಂಥದ್ದು. ಎಸ್, ಸಿಲಿಕಾನ್ ಸಿಟಿ ಮಂದಿಯ ಒಂದು ರಕ್ಷಣೆ ಎಲ್ಲವೂ ಕೂಡ ಇದೀಗ ಬೆಂಗಳೂರು ಪೊಲೀಸರ ಒಂದು ಜವಾಬ್ದಾರಿಯಾಗಿದೆ. ಹೀಗಾಗಿ ನ್ಯೂ ಇಯರ್ಗೆ ಬೆಂಗಳೂರು ಪೊಲೀಸರು ಸಿದ್ಧತೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಯಾವ್ಯಾವ ರೀತಿ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು, ಹಾಗೆ ಜನದಟ್ಟಣೆ ಆಗುವಂತಹ ಪ್ರದೇಶಗಳು ಯಾವ್ದ್ಯಾವ್ದಿದೆ, ಏರಿಯಾಗಳು ಯಾವ್ದ್ಯಾವ್ದಿದೆ, ಅಲ್ಲಿ ಯಾವ ರೀತಿ ಕಣ್ಗಾವಲನ್ನ ಇರಿಸಬೇಕು, ಹಾಗೆ ಹದ್ದಿನ ಕಣ್ಗಾವಲನ್ನ ಇಡಬೇಕು, ಎಷ್ಟು ಜನ ಪೊಲೀಸರನ್ನ ನಿಯೋಜನೆ ಮಾಡಬೇಕು, ಎಲ್ಲಿಯವರೆಗೂ ಈ ಒಂದು ಏನು ಆಚರಣೆ ಇದೆ, ಆ ಒಂದು ಆಚರಣೆಗೆ ಯಾವುದೇ ಅಡ್ಡಿ ಆತಂಕ ಬರಬಾರ್ದು ಎನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ವಿಚಾರಗಳನ್ನ ಕೂಡ, ಸೂಚನೆಗಳನ್ನ ಕೂಡ ಇಲ್ಲಿ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರಿಗೆ ನೀಡಿದ್ದಾರೆ. ಹೀಗಾಗಿ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಡಿಸಿಪಿ ಮತ್ತು ಎಸಿಪಿಗಳ ಜೊತೆಯಲ್ಲಿ ಒಂದು ಮೀಟಿಂಗ್ ಅನ್ನ ಕೂಡ ಮಾಡ್ತಾ ಇರುವಂತದ್ದು, ಸೂಚನೆಯನ್ನ ಕೂಡ ನೀಡ್ತಾ ಇರುವಂತದ್ದು.